ನಮಸ್ತೆ ರೀ ಎಲ್ಲರಿಗೂ, welcome to Chetu's kitchen. ಅಂಗಡಿಯಲ್ಲಿ ಸಿಗೋ ಥರ ಶೇಂಗಾ ಚಕ್ಕಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಚಳಿಗಾಲದಲ್ಲಿ ಮಕ್ಕಳು ಮೇಲಿಂದ ಮೇಲೆ ಏನಾದರೂ ತಿನ್ನಬೇಕು ಅಮ್ಮ ಅಂತ ಕೇಳ್ತಾ ಇರ್ತಾರೆ. ಆವಾಗ ಈ ಥರ ನೀವು ಶೇಂಗಾ ಚಕ್ಕಿನ ಮಾಡಿಟ್ರೆ ತುಂಬಾ ಈಸಿ ಆಗುತ್ತೆ ಕೊಡೋದಕ್ಕೆ. ಹಾಗೆ ಮಕ್ಕಳು ಕೂಡ ಇದನ್ನು ತುಂಬಾ ಇಷ್ಟಪಡ್ತಾರೆ. ಆಮೇಲೆ ಒಂದು ಪಾತ್ರೆನ ಬಿಸಿ ಮಾಡ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಅದಕ್ಕೆ 2 ಕಪ್ಪಷ್ಟು ನಾನು ಶೇಂಗಾನ ಹಾಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ. ನಾನು ಫುಲ್ಲು ಆಗಿ ಫ್ರೈ ಮಾಡ್ಕೊಳ್ಳೋದು ಎಲ್ಲ ವೀಡಿಯೋನ ಹಾಕಿಲ್ಲ, ಯಾಕಂದರೆ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ನಾನು ಫ್ರೈ ಆಗಿರೋದನ್ನೇ ಹಾಕಿದ್ದೀನಿ. ಇವಾಗ ಇದು ಕಂಪ್ಲೀಟಾಗಿ ಫ್ರೈ ಆಗಿದೆ. ಮೀಡಿಯಮ್ ಫ್ಲೇಮಲ್ಲೇ ನಾನು ಇಟ್ಕೊಂಡು ಫ್ರೈ ಮಾಡ್ಕೊಂಡಿದ್ದೆ ಇದನ್ನು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ನೋಡೋಕೆ ಮಾತ್ರ ಫ್ರೈ ಆಗಿರುತ್ತೆ, ಒಳಗಡೆ ಡೀಪಾಗಿ ಫ್ರೈ ಆಗಿರೋದಿಲ್ಲ. ಸೊ ಹಾಗಾಗಿ ಅಷ್ಟೇ. ಇವಾಗ ಮೇಲಿನ ಸಿಪ್ಪೆ ತೆಗೆದು ಇದನ್ನ ತೊಗೊಂಡು ಬಂದಿದ್ದೀನಿ ನಾನು. ಈ ಥರ ನೀವು ಕಂಪ್ಲೀಟಾಗಿ ಮೇಲಿನ ಸಿಪ್ಪೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನೀವು ಅದನ್ನೆಲ್ಲ ಕ್ಲೀನ್ ಮಾಡಿ. ಇವಾಗ ಸ್ಟೋವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಕೊತೀನಿ. 2 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಬೇಡ ಅನ್ನೋರು ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನೂ ಹಾಕೋಬೋದು. ನಾನು ಇದನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇವಾಗ ಯಾವ ಕಪ್ಪಲ್ಲಿ ನಾವು 2 ಕಪ್ಪಷ್ಟು ನಾನು ಶೇಂಗಾನ ತೊಗೊಂಡಿದ್ದೆಲ್ಲ, ಅದೇ ಕಪ್ಪಿಂದ ಇವಾಗ 2 ಕಪ್ಪಷ್ಟು ನಾನು ಬೆಲ್ಲನ ತೊಗೊತಾ ಇದ್ದೀನಿ. ಬೆಲ್ಲ ಜಾಸ್ತಿ ಆಗತ್ತೆ ಅನ್ನೋರು ಕಡಿಮೆನೂ ಕೂಡ ತೊಗೋಬೋದು. 1 ಕಪ್ಪಷ್ಟು ಶೇಂಗಾ ತೊಗೊಂಡ್ರೆ 1 ಕಪ್ಪಷ್ಟು ನೀವು ಬೆಲ್ಲನ ತೊಗೋಬೇಕು. ನಾನು ಇಲ್ಲಿ 2 ಕಪ್ಪಷ್ಟು ನಾನು ಶೇಂಗಾನ ತೊಗೊಂಡಿದ್ದೀನಿ, ಹಾಗೆ 2 ಕಪ್ಪಷ್ಟು ಬೆಲ್ಲನೂ ತೊಗೊಂಡಿದ್ದೀನಿ. ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಪಾಕನ ರೆಡಿ ಮಾಡ್ಕೋಬೇಕು. ಇದೆಲ್ಲ ನೀವು ಮುಂಚೆನೇ ನೀವು ಬೆಲ್ಲನ ಚೆನ್ನಾಗಿ ಕುಟ್ಬಿಟ್ಟು ಹಾಕೋಬೇಕು. ಇವಾಗ ನಾನು 1 ಟೇಬಲ್ ಸ್ಪೂನಷ್ಟು ಸೊಂಪು ಅಂತಾರಲ್ಲ, ಊಟ ಆದಮೇಲೆ ತಿಂತಾರೆ ಸೊಂಪು ಅಥವಾ ಸೋಪ್ ಅಂತ ಹೇಳ್ತಾರಲ್ಲ, ಅದನ್ನು 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಫ್ಲೇವರು. ಇದನ್ನು ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಚಕ್ಕೆ ತಿನ್ನಬೇಕಾದ್ರೂ ಒಂದೊಂದು ಮಧ್ಯ ಮಧ್ಯ ಬರೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿನೇ ಆಗುತ್ತೆ ಶೇಂಗಾ ಚಕ್ಕಿದು ಅಂತ ಹೇಳ್ಬೋದು. ಬೆಲ್ಲ ಇವಾಗ ನಿಧಾನಕ್ಕೆ ಕರಗ್ತಾ ಇದೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಬೆಲ್ಲನ ಕರಗಿಸ್ಕೊಳ್ಬೇಕು, ಪಾಕ ಮಾಡ್ಕೋಬೇಕು. ಈ ಥರ ಕೈ ಬಿಡದೇನೆ ತಿರುಗಬೇಕು ಇದನ್ನು. ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಿದ ಮೇಲೆ ಈ ಥರ ಬಬಲ್ ಬರ್ತಾ ಇರ್ತಲ್ಲ, ಆವಾಗಲೂ ನೀವು ಒಂದು 2ರಿಂದ 3 ನಿಮಿಷ ನೀವು ಬಾಯ್ಲ್ ಮಾಡ್ಕೋಬೇಕು. ಆವಾಗ ಪಾಕ ಒಂದು ಕರೆಕ್ಟ್ ಹದಕ್ಕೆ ಬರುತ್ತೆ. ಇವಾಗ ಪಾಕ ರೆಡಿ ಆಗಿದೆಯಾ ಇಲ್ವಾ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಲ್ಲಿ ಸ್ವಲ್ಪ ನಾರ್ಮಲ್ ವಾಟರ್ನ ತೊಗೊಂಡು ಅದಕ್ಕೆ ನಾನು ಪಾಕನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಉಂಡೆ ಥರ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಾಡ್ಕೊಂಡ್ಬಿಟ್ಟು ಮೇಲಿಂದ ಸ್ವಲ್ಪ ಎತ್ತು ಹಾಕಿದರೆ ಟಕ್ ಟಕ್ ಅಂತ ಸೌಂಡ್ ಬರುತ್ತೆ. ಆವಾಗ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ ಪಾಕ ಅದು. ಈ ಥರ ಮೇಲಿಂದ ಎತ್ತು ಹಾಕಿ ನೋಡ್ಕೊಳ್ಳಿ, ಟಕ್ ಟಕ್ ಅಂತ ಸೌಂಡ್ ಬರಬೇಕು. ಆಗಲೇ ಸಿಪ್ಪೆನ ತೆಗೆದು ಕ್ಲೀನ್ ಮಾಡಿಟ್ಕೊಂಡಿರೋ ಶೇಂಗಾ ಬೀಜನ ತಗೊಂಡು ಇದಕ್ಕೆ ಹಾಕ್ತಾ ಇದ್ದೀನಿ ಪಾಕಕ್ಕೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ಹೈ ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಆಮೇಲೆ ನಾನು ಗ್ಯಾಸಿನ ಕಟ್ಟಿ ಮೇಲೇ ನಾನು ಎಣ್ಣೆನ ಹಚ್ಕೊಂಡಿದ್ದೆ. ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಅದಕ್ಕೆ ಎಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಏನಕ್ಕಂದರೆ ಇದನ್ನು ಈ ಥರ ಮಾಡೋದ್ರಿಂದ ಅದು ಅಂಟ್ಕೊಳ್ಳೋದಿಲ್ಲ ನೆಲಕ್ಕೆ ಅಂತ ಅಷ್ಟೇ. ನೀವು ಬೇಕಿದ್ದರೆ ಒಂದು ಪ್ಲೇಟಲ್ಲಿ ಕೂಡ ಮಾಡ್ಕೋಬೋದು, ಬಟ್ ನಾನು ಇದ್ರ ಮೇಲೆ ಮಾಡ್ಕೊಂಡ್ರೇ ಕಂಫರ್ಟ್ ಫೀಲ್ ಆಗುತ್ತೆ, ಆಮೇಲೆ ನಮಗೆ ಲಟ್ಟಿಸ್ಕೊಳ್ಳೋದಕ್ಕೂ ಸಹಾಯ ಆಗತ್ತೆ ಅಂತ ಹೇಳಿಬಿಟ್ಟು ನಾನು ಟೈಲ್ಸ್ ಮೇಲೇ ಮಾಡ್ತಾಯಿದ್ದೀನಿ, ಗ್ಯಾಸ್ ಕಟ್ಟೆ ಮೇಲೆ. ಶೇಂಗಾ ಹಾಗೂ ಪಾಕ ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆಗೋವರೆಗೂ ಮಾತ್ರ ನೀವು ಸ್ಟೋವ್ ಮೇಲೆ ಇಟ್ಕೋಬೇಕು. ಆಮೇಲೆ ಎಲ್ಲ ಮಿಕ್ಸ್ ಆಯಿತು ಅಂದರೆ ಸ್ಟೋವ್ನ ಸಡನ್ನಾಗಿ ಆಫ್ ಮಾಡಿಬಿಡಿ. ಆಫ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಕೆಳಗಡೆ ಹಾಕಿಬಿಟ್ಟು ಈ ಥರ ಲಟ್ಟಣಿಗೆಗೂ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳಿ. ಆಮೇಲೆ ಕೈಗೂ ಎಣ್ಣೆನ ಹಚ್ಕೊಂಡ್ಬಿಟ್ಟು ಕಂಪ್ಲೀಟಾಗಿ ಎರಡು ಅಂಗೈಗೆ ನೀವು ಎಣ್ಣೆನ ಹಚ್ಕೋಬೇಕು. ಕುಕ್ಕಿಂಗ್ ಆಯಿಲ್ನ ಹಚ್ಕೊಂಡ್ಬಿಟ್ಟು ಈ ಥರ ಕೈಯಿಂದನೇ ನೀವು ಒಂದು ಸ್ವಲ್ಪ ಕೈಯಿಂದ ತಟ್ಟೋದು, ಆಮೇಲೆ ಈ ಥರ ಲಟ್ಟಣಿಗೆಯಿಂದ ನೀವು ಲಟ್ಸೋದು, ಈ ಥರ ಮಾಡ್ಕೊಳ್ಳಿ. ಇದು ಒಂದು ಸ್ಕ್ವೇರ್ ಶೇಪಲ್ಲಿ ಮಾಡಿಕೊಂಡ್ರೆ ಹೆಲ್ಪ್ ಆಗತ್ತೆ ನಿಮಗೆ. ಇದೇ ಥರ ನೀವು ಲಟ್ಟಿಸ್ಕೋಬೇಕು. ಸ್ವಲ್ಪ ಭಾರ ಹಾಕಿಬಿಟ್ಟು ಲಟ್ಟಿಸ್ಕೋಬೇಕು. ಆಮೇಲೆ ಒಂದು ನೈಫ್ನ ತೊಗೊಂಡ್ಬಿಟ್ಟು ಬೇಕಿದ್ದರೆ ನೀವು ಸೈಡ್ಗೆಲ್ಲ ಶೇಪನ್ನು ನೀಟಾಗಿ ಶೇಪ್ ಕೊಡ್ಬೋದು. ಆ ಥರ ಮಾಡೋದ್ರಿಂದ ಏನಾಗತ್ತೆ, ಇನ್ನೂ ಚೆನ್ನಾಗಾಗತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಈ ಥರ ತೊಗೊಂಡ್ಬಿಟ್ಟು ಮೇಲೆ ಸ್ವಲ್ಪ ಈ ಥರ ಒಂದೇ ಲೆವೆಲ್ಗೆ ನಾವು ಕರೆಕ್ಟಾಗಿ ಎಲ್ಲನೂ ಒಂದು ಸ್ಕ್ವೇರ್ ಶೇಪಲ್ಲಿ ತೊಗೊಂಡು ಬರ್ಬೋದು ಅಂತ ಅಷ್ಟೇ. ಆಮೇಲೆ ಇವಾಗಲೇ ನೀವು ಕಟ್ ಮಾಡಿಬಿಡಬೇಕು. ಫುಲ್ ಡ್ರೈ ಆದಮೇಲೆ ನಿಮಗೆ ಕಟ್ ಮಾಡೋದಕ್ಕೆ ಈಸಿ ಆಗಲ್ಲ. ಸೊ ಹಾಗಾಗಿಬಿಟ್ಟು ಇನ್ನೂ ಸ್ವಲ್ಪ ಬಿಸಿ ಇರಬೇಕಾದ್ರೇ ನೀವು ಒಂದು ನೈಫಿಂದ ಈ ಥರ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜಿಗೆ ಬೇಕಲ್ಲ ಆ ಸೈಜಿಗೆ ಎಲ್ಲನೂ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಂದು 20 ಮಿನಿಟ್ಸ್ ನೀವು ಇದನ್ನು ಹಿಂಗೆ ಇದ್ರ ಮೇಲೇ ಹಿಂಗೆ ಬಿಟ್ಬಿಡಬೇಕು. ಬೇಕಿದ್ದರೆ ಒಂದು ಪೇಪರ್ ಅಥವಾ ಒಂದು ತೆಳುವಾಗಿರೋ ಬಟ್ಟೆನ ಮೇಲೆ ಹಾಕಿಬಿಡಿ, ಅಥವಾ ಏನೋ ಅದು ಇದು ಬೀಳತ್ತೆ ಡಸ್ಟ್ ಅನ್ನೋದಾದರೆ ಮೇಲೆ ಒಂದು ತೆಳುವಾದ ಬಟ್ಟೆ ಇಲ್ಲ ಅಂದರೆ ಒಂದು ಪೇಪರ್ನ ಹಾಕಿ ಹಾಗೆ ಬಿಡಿ. ಆಮೇಲೆ ನೀವು ಒಂದು 20 ಮಿನಿಟ್ಸ್ ಆದಮೇಲೆ ನೀವು ಇದರಿಂದ ತೆಗೆದ್ರೆ ಆವಾಗ ಗಟ್ಟಿಯಾಗಿರತ್ತೆ ಮತ್ತು ಒಂದು ಕ್ರಿಸ್ಪಿನೆಸ್ ಇರುತ್ತೆ ಅದರಲ್ಲಿ. ಇವಾಗಲೇ ನೀವು ತೆಗೆಯೋದಕ್ಕೆ ಹೋದರೆ ಅಷ್ಟು ಸಾಫ್ಟ್ ಆಗಿರುತ್ತೆ, ಸರಿಯಾಗಿ ಬರಲ್ಲ ಅಂತ ಅಷ್ಟೇ. ಎಷ್ಟು ಚೆನ್ನಾಗಿ ಚಕ್ಕೆ ರೆಡಿಯಾಗಿದೆ ಅಂತ ನೋಡ್ಬೋದು. 20 ಮಿನಿಟ್ಸ್ ಆದಮೇಲೆ ತುಂಬ ಕ್ರಿಸ್ಪಿಯಾಗಿ ಇದೆ, ಹಾಗೆ ಟೇಸ್ಟ್ ಕೂಡ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಮಕ್ಕಳು ಇದನ್ನು ತುಂಬಾ ಇಷ್ಟಪಡ್ತಾರೆ. ಅವ್ರಿಗೆ ಚಾಕ್ಲೇಟ್ ಅಥವಾ ಸ್ವೀಟ್ ಏನಾದರೂ ತಿನ್ನಬೇಕು ಅನಿಸಿದಾಗ ಚಾಕ್ಲೇಟ್ ಕೇಳ್ತಾ ಇರ್ತಾರೆ. ಚಾಕ್ಲೇಟ್ ಬದಲಿಗೆ ಬೇಡ, ಇದು ತಿನ್ನು, ಇದು ಚಾಕ್ಲೇಟ್ ಇದೆ ತಗೋ ಅಂತ ಹೇಳಿ ಕೊಡ್ಬೋದು. ಪಾಕ ಚೆನ್ನಾಗಿ ಬಂದರೆ ಅಷ್ಟೇ ಇದು ಚಕ್ಕೆ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲ ಅಂದರೆ ಸಾಫ್ಟಾಗಿ ಬರುತ್ತೆ. ಪಾಕ ಮಾಡ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿ ಗಟ್ಟಿಯಾಗೇ ಮಾಡ್ಕೊಳ್ಳಿ, ಅಂದರೆ ಕ್ರಿಸ್ಪಿಯಾಗಿ ಬರೋದು ಚಕ್ಕೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ please like, share and subscribe my channel and thanks for watching. Bye bye.